ಸರ್, ಅಣ್ಣವರು ಅನ್ನದಾತರು ಅಂತ ಕರೆದ್ರು. ರಂಗಭೂಮಿಯವ್ರು ಎಲ್ಲರೂ ಕೂಡ ನಿರ್ಮಾಪಕರನ್ನ ಅನ್ನದಾತರು ಅಂತ ಕರಿತಾ ಇದ್ರು ಅಂತ ಹೇಳಿದ್ರಿ. ನಿಮ್ಮ ಅನ್ನದಾತರು ದ್ವಾರಕೀಶ್ ಅವ್ರ ಬಗ್ಗೆ ಹೇಳ್ತಾ ಇದ್ರಿ ಸರ್. ದ್ವಾರಕೀಶ್ ಅವರ ಜೊತೆಗಿನ ಒಂದು ಜರ್ನಿ ಹೇಳೋದಾದರೆ ಏನು ಹೇಳ್ತೀರಿ ಸರ್?
ದ್ವಾರಕೀಶ್ ಅವರು ನನಗೆ ಅವರು ಫಸ್ಟು ಚಿತ್ರ ಭಾಗ್ಯವಂತರ ಚಿತ್ರದಲ್ಲಿ ಪಾತ್ರ ಕೊಟ್ಟರು. ಅದರಲ್ಲಿ ರಾಜ್ಕುಮಾರ್ ಅವರು ಮಾಡಿದರು. ರಾಜ್ಕುಮಾರ್ ಅವ್ರ ಜೊತೆ ಅದೇ ಫಸ್ಟ್ ಪಿಕ್ಚರ್ ಮಾಡಿದ್ದು. ಭಾಗ್ಯವಂತರು ಪ್ರೊಡ್ಯೂಸರ್ ಇವರು. ಅವಳದ್ದು ಪರಿಚಯ ಆಯಿತು. ಕಾರಣ ಏನಂತಂದರೆ, ಆ ಭಾಗ್ಯವಂತರ ಶೂಟಿಂಗ್ ಟೈಮ್ನಲ್ಲಿ ಅವರು ಒಂದು ಮದ್ರಾಸ್ ಇದು ಮೈಸೂರು ಎಕ್ಸಿಬಿಷನಲ್ಲಿ ಅಲ್ಲಿ ಅವರ ಸ್ನೇಹಿತರೆಲ್ಲ ಸೇರಿಕೊಂಡು ನೀವೊಂದು ನಮಗೊಂದು ನಾಟಕ ಮಾಡಿಕೊಡ್ಬೇಕು ಅಂತ ಹೇಳಿದರು. ಸರಿ, ಅವರು ನಮ್ಮ ಅಣ್ಣ ಇದ್ದರು, ಸತ್ಯಣ್ಣ. ಸರಿ, ಬಂದ್ಬಿಟ್ಟು ನಮ್ಮ ಅಣ್ಣನ ಕೇಳಿದ್ದಾರೆ ದ್ವಾರಕೀಶ್, ಏ ಬೇಕಣ್ಣ ನಾಟಕ ಅಂತ. ಏ ನನ್ನ ತಮ್ಮ ಕಲಿಸ್ತಾನೆ ಬಿಡಿ ಅಂತ. ನಮಗೆ ಮಕ್ಮಲ್ ಟೊಪ್ಪಿ ನಾಟಕ, ಮಾಸ್ಟರ್ ಹಿರಣ್ಯ ನಾಟಕ ಬಾಯಲ್ಲಿತ್ತು. ದ್ವಾರಕೀಶ್ನ ಕೂರಿಸ್ಕೊಂಡು ಆ ಪಾತ್ರ ಎಲ್ಲ ಹೇಳ್ಕೊಟ್ಟೆ. ಆ ಪಾತ್ರ ಎಲ್ಲ ಹೇಳ್ಕೊಟ್ಟು, ಹಾಡುಗಳೆಲ್ಲ ಹೇಳ್ಕೊಟ್ಟು, ಜೊತೆ ಜಯಮ್ಮನವರಿದ್ದರು, ಇನ್ನು ಬೇರೆ ಬೇರೆ ಕಲಾವಿದರನ್ನೆಲ್ಲ ಸೇರಿಸಿ ಮಾಡಿ ಒಂದು ಪಾತ್ರ ಮಾಡಿಸ್ದೆ. ನಾನು ಖುಷಿಯಾಯಿತು. ಬೆಂಗಳೂರು ಎಕ್ಸಿಬಿಷನಲ್ಲೂ ಚೆನ್ನಾಗಾಯಿತು, ಮತ್ತು ಮೈಸೂರು ಎಕ್ಸಿಬಿಷನಲ್ಲೂ ಚೆನ್ನಾಗಾಯಿತು. ನಾನು ನಾಟಕ ಮಾಡಿಸ್ದೆ ಅವನ ಕೈಲಿ, ನಾನು ಡೈರೆಕ್ಷನ್ ಮಾಡಿ ಮಾಡಿಸ್ದೆ. ಅವ್ನಿಗೆ ಅದೊಂದು ಖುಷಿ, ಪ್ರೀತಿ. ಹಾಗಾಗಿ ನಾನು ಅಲ್ಲಿಗೆ ಭಾಗ್ಯವಂತರೆಲ್ಲ ಅವಕಾಶ ಕೊಟ್ಟ. ಆಮೇಲೆ ಅವರ ಚಿತ್ರಗಳೆಲ್ಲ ಸುಮಾರು ಚಿತ್ರಗಳೆಲ್ಲ ಪಾತ್ರ ಮಾಡಿದೆ. ಒಂದು ಸ್ನೇಹವಾದ ವ್ಯಕ್ತಿ, ಒಂಥರ ತಮಾಷೆಯಾಗಿರೋರು. ಆ ಥರ ಯಾವಾಗಲೂ ಅಷ್ಟೇ, ತಾನು ನಿರ್ಮಾಪಕ ಅದು ಇದು ಅಂತ ಏನೋ ಒಂದು ಆ ಒಂದು ಇಗೋನೆಸ್ ಏನಿರಲಿಲ್ಲ. ಸ್ವಾಭಾವಿಕ ಸ್ನೇಹಿತರವಾಗಿ ಚೆನ್ನಾಗಿರೋನು ಮನುಷ್ಯ, ಒಳ್ಳೆಯ ವ್ಯಕ್ತಿ. ಪಾಪ ಇಷ್ಟು ಬೇಗ ಹೋಗಬಾರ್ದು ಹೋಗಬಾರ್ದು ಅಂತ ನಾವು ಹೇಳ್ತೀವಿ, ಅದು ನಮ್ಮಿಷ್ಟವೇ ಏನಲ್ಲ ಏನಿಲ್ಲ. ನಮ್ಮನ್ನು ಅಷ್ಟೇ ನಾಳೆ ಕರೆದಾಗ ರೈಟ್ ಹೇಳ್ತಿರ್ಬೇಕಲ್ವ. ಯಾವುದೇ ಹೇಳ ಒಂದು ಸಾಹಿತ್ಯ ಬರೆದಿದೆ, ಯಾರನ್ನೂ ಬಿಡೋಕ್ಕಿಲ್ಲ ಜವರಾಯ, ಯಾರ್ಯಾರನ್ನೂ ಬಿಡೋಕ್ಕಿಲ್ಲ ಜವರಾಯ, ಅರಸನಾಗಲಿ ಆಳಾಗಲಿ ಪಂಡಿತ್ನಾಗಲಿ ಪಾಮರ್ನಾಗಲಿ, ಅರಸನಾಗಲಿ ಆಳಾಗಲಿ ಪಂಡಿತ್ನಾಗಲಿ ಪಾಮರ್ನಾಗಲಿ, ಗಂಜಿ ಋಣ ಗಂಜಿ ಋಣ ಮುಗಿದ ಮೇಲೆ ಗಂಟು ಮೂಟೆ ಕಟ್ಟಬೇಕು, ಯಾರನ್ನೂ ಬಿಡೋಕ್ಕಿಲ್ಲ ಜವರಾಯ ಅಂತ ನಾನೇ ಒಂದು ಇದಕ್ಕೆ ಬರೆದಿದ್ದೆ ನಾನು ಹಾಡು.
ಎಷ್ಟು ಅರ್ಥಗರ್ಭಿತವಾಗಿದೆ ಅಂದರೆ ಸರ್
ಹೌದೌದು.
ಇವತ್ತಿನ.
ಅದರಲ್ಲಿ ಒಂದು ರಾಜಕೀಯದ್ದು ಬರುತ್ತೆ.
ಹಾಂ ಸರ್.
ಅದರಲ್ಲಿ ಒಂದು ಬೆಂಗಳೂರು ಎಂಬುದು ಬಸ್ತಿ, ಇಲ್ಲಿ ನಡೆದೈತೆ ರಾಜಕೀಯದ ಕುಸ್ತಿ, ಬೆಂಗಳೂರು ಎಂಬುದು ಬಸ್ತಿ, ಇಲ್ಲಿ ನಡೆದೈತೆ ರಾಜಕೀಯದ ಕುಸ್ತಿ, ಆ ಪಕ್ಷಕ್ಕೆ ಹೋಗಬೇಡ ಹೈವಾನ, ನಮ್ಮ ಪಕ್ಷಕ್ಕೆ ಬಂದರೆ ನೀ ದೀವಾನ, ಆ ಪಕ್ಷಕ್ಕೆ ಹೋಗಬೇಡ ಹೈವಾನ, ನಮ್ಮ ಪಕ್ಷಕ್ಕೆ ಬಂದರೆ ನೀ ದೀವಾನ, ಹೈವಾನ ಆಗಲಿ ದೀವಾನ ಆಗಲಿ, ಗಂಜಿ ಋಣ ಗಂಜಿ ಋಣ ಗಂಜಿ ಋಣ ಮುಗಿದ ಮೇಲೆ ಗಂಟು ಮೂಟೆ ಕಟ್ಟಬೇಕು, ಯಾರನ್ನು ಬಿಡಕ್ಕಿಲ್ಲ ಜವರಾಯ ಅಂತ.
ಅದು ಯಾವತ್ತು ಬರ್ದಿದ್ದು ಸರ್ ಇದು? ಎಷ್ಟನೇ ಇಸ್ವಿಯಲ್ಲಿ ಬರ್ದಿ?
ಇದು ಸುಮಾರು ಇಲ್ಲ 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 ಇಲ್ಲ, ಇದು ನಾನು ಯಾವುದೋ ಒಂದು ಸೀರಿಯಲ್ ಬರೆದಿದ್ದೆ ನಾನು 7-8 ವರ್ಷ.
ಭಾಗ್ಯವಂತರಿಗೇನ ಬರ್ದೆ? ಹಾಂ, ಬೇರೆ ಅಲ್ಲ, ಅದು ಅವತ್ತಿಗೆ ಬರೆದಿದ್ದು ಇವತ್ತಿಗೂ ಕೂಡ ಅದನ್ನು ಪ್ಲೇ ಮಾಡಿದರೆ ಇವತ್ತಿಗೂ ಅದು ಅನ್ವಯ ಆಗುತ್ತೆ.
ಹೌದೌದು ಹೌದು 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 ಹೌದು
ಅದು ಸಾಂಗ್ ಇವತ್ತಿಗೂ ಮುಂದಿಗೆ ಯಾವತ್ತಿಗೂ ಕೂಡ ಅದು ಯಾಕಂದ್ರೆ ರಾಜಕೀಯ ಇರೋವರೆಗೂ ಕೂಡ ಅದು ಆ ಲೈನ್ಗಳು.
ಅದು ಇದ್ದೇ ಇರುತ್ತೆ ಅದು.
ಹಾಂ
ಹೌದು ಹೌದು ಹೌದು. ಇದು ಯಾಕೆಂದರೆ ನಮಗೆ ಈ ಸಾಹಿತ್ಯ ಸಂಗೀತ ಎಲ್ಲ ನಮ್ಮ ರಂಗಭೂಮಿಯ ಹಿರಿಯರು ಯಾರು, ಯೋಗ ನರಸಿಂಹಮೂರ್ತಿಗಳವರು, ಮಾಸ್ಟರ್ ನಿರಂಜನರು ಅಂತ ಅವರೇ ಎಷ್ಟೋ ಜನ ನಮಗೆ ಅವ್ರ ತಲೆ ತುಂಬಿದಾರಷ್ಟೇ ವಿನಃ ನಾನೇನು ಪರಿಪೂರ್ಣ ಅಲ್ಲ, ಪರಿಪೂರ್ಣ ಅಲ್ಲ.
ಸರ್, ಇಷ್ಟೆಲ್ಲ ಜ್ಞಾನ ಇದ್ರೂ ನೀವು ಆ ಥರ ಇದು ಹೇಳ್ತಿದ್ರ. ಜೊತೆಗೆ ಈ ಒಂದು ಇಷ್ಟೆಲ್ಲ ಪಾತ್ರಗಳು, ವಿಭಿನ್ನ ಭಿನ್ನ ಪಾತ್ರಗಳನ್ನು ಮಾಡ್ಕೊಂಬಂದ್ರಿ. ಹೀರೋ ಆಗಿ ನಾಯಕನಾಗಿ ಏನಾದರೂ ಮಾಡಬೇಕಂತ ಕನಸಿತ್ತಾ?
ಹಾಂ,
ಯಾವ್ದು ಮಾಡಿದ್ರೆ
ಇಲ್ಲ, ಅದು ಅದು ಒಂದು ನಮ್ಮ ಬರಗೂರು ರಾಮಚಂದ್ರಪ್ಪನವರು ಒಂದು ಬೆಂಕಿ ಚಿತ್ರ ಅಂತ ಮಾಡಿದರು, ಬೆಂಕಿ ಅಂತ ಒಂದು ಚಿತ್ರ ಮಾಡಿದರು.
ಆ ಥರ ಅವಕಾಶ ಏನಾದರೂ ಬಂದಿತ್ತಾ ನಿಮ್ಗೆ?
ಅದರಲ್ಲಿ ಪ್ರಮೀಳಾ ಜೋಶಿ ಅವರು ಹೀರೋಯಿನ್ ಮಾಡಿದರು, ಅವ್ರ ಗಂಡನ ಪಾತ್ರ ಮಾಡಿದ್ದೆ. ಅಂದರೆ ಆ ಕತೆ ಪ್ರಕಾರ ನಾನು ಹೀರೋ, ಅಂದರೆ ಆ್ಯಕ್ಚುಲಿ ಕಥೆನೇ ಹೀರೋ, ನಾನೇನು ಹೀರೋ ಅಲ್ಲ. ಆ ಚಿತ್ರ ಅದರಲ್ಲಿ ಅವ್ರು ರಾಮಚಂದ್ರಪ್ಪನವ್ರು ಮಾಡಿಸಿದ್ರು. ಅವರ ಅನೇಕ ಚಿತ್ರಗಳ ಪಾತ್ರ ಮಾಡಿದ್ದೆ ನಾನು. ಬರಗೂರವರು ಒಳ್ಳೆಯ ಸಾಹಿತಿಗಳು, ಅವರ ಅನೇಕ ಚಿತ್ರಗಳೆಲ್ಲ ಪಾತ್ರ ಮಾಡಿದ್ದೀನಿ, ನನಗೆ ಅದರಲ್ಲಿ ಮಾಡಿಸಿದ್ರು. ಬಟ್ ಅದೇನು ಪಿಕ್ಚರ್ ಫಿನಿಶ್ ಆಗಿ ರೆಡಿ ಎಲ್ಲ ಆಯಿತು, ಇದಾದರೂ ಸಹಿತ ಆ ಡೆಲ್ಲಿ TVಯಲ್ಲಿ ರಿಲೀಸ್ ಆಯಿತು, ನಮ್ಮ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗಲಿಲ್ಲ, ಏನೋ ಕಾರಣಾಂತರದಿಂದ ಆಗಲಿಲ್ಲ ಅಷ್ಟೇ. ಆ ಥರ ಮಾಡಿದ್ದೆ. ಆಮೇಲೆ ನಾನು ಹೀರೋ ಫಸ್ಟು ನನ್ನ ಕರಡಿಲಿ ನನ್ನ ಮುಖ ನಾನು ನೋಡ್ಕೊಂಬರ್ತೀನಿ, ನನ್ನ ಹೈಟ್ ನೋಡ್ಕೊಂಬರ್ತೀನಿ. ನಿಲುವಿನ ಗನ್ನಡಿಲಿ ನಾನು ಎಷ್ಟು ಉದ್ದ ಇದ್ದೀನಿ, ನನ್ನ ಮುಖ ಎಷ್ಟು ಸೌಂದರ್ಯವಾಗಿದೆ, ನಾನು ಎಷ್ಟು ಇದಾಗಿದ್ದೀನಿ, ನನ್ನನ್ನು ನಾನು ನೋಡ್ಕೊಂಬರ್ತೀನಿ. ಯಾವತ್ತಷ್ಟೇ ನಮಗೆ ಸಲ್ಲದ್ದನ್ನು ನಮಗಾಗದೇ ಇದ್ದನ್ನು ನಾವು ಮಾಡೋಕ್ಕೆ ಹೋಗಬಾರ್ದು. ಇರೋದ್ರಲ್ಲೇ ಉಳಿಸ್ಕೊಂಡು ಗಿಟ್ಟಿಸ್ಕೊಂಡು ನಾವು ಉಳ್ಕೋಬೇಕು ನಾವು.
ಯಾಕಂದ್ರೆ ನೀವು ತರುಣರಾಗಿದ್ದಾಗ ಲೆಂತ್ ಹೇರ್ ಎಲ್ಲ ಬಿಟ್ಟಿದ್ರಿ, ಸಣ್ಣ ಅವಾಗೆಲ್ಲ ಸಣ್ಣಕ್ಕೆ ಇದು ಇದ್ರಿ, ಅವಾಗ ನಿಮ್ಗೆ ಆಸೆ ಇರುತ್ತಲ್ವ ಹೀರೋ?
ಹೌದು, ಅವಾಗಿತ್ತು ನನಗೆ ಆಸೆ ಇತ್ತು, ಅಲ್ಲ ಆಸೆ ಇತ್ತು.
ಹಾಂ ಸರ್.
ನಾನು ದೊಡ್ಡವನಾದ್ಮೇಲೆ ನಾನು ಹೀರೋ ಥರ ಹೀರೋನೇ ಆಗ್ತೀನಿ ಅಂತ ತಿಳ್ಕೊಂಡಿದ್ದೆ. ಆದರೆ ಏನು ಮಾಡೋದು, ಇವು ಜಾಸ್ತಿ ಮುಂದೆ ಬಿಡ್ತಾರೆ, ಇವನು ಹೀರೋ ಆದರೆ ಜಾಸ್ತಿ ಇದಾಗ್ಬಿಡುತ್ತೆ, ಕೊಬ್ಬು ಬಂದ್ಬಿಡುತ್ತೆ ಅಂತ ದೇವರು ನನ್ನ ತಲೆ ತಟ್ಟಿ ಝೀರೋ ಮಾಡಿಬಿಟ್ಟ. ಆದರೂ ಉದಾರಿ, ನನ್ನ ಕುಳ್ಳನ್ನಾಗಿ ಮಾಡಿದ್ರೆ ಸಹಿತ ಕಲಾರಂಗದಿಂದ ಹೊರಗೆ ಹಾಕಲಿಲ್ಲ, ಇನ್ನು ಕಲಾರಂಗದಲ್ಲಿ ಉಳಿಸ್ಕೊಂಡಿದ್ದಾನೆ ದೇವರು.